ಆ ಪರಿಸರದ ಮುಂದಿನ ವರ್ಣನೆಯನ್ನು ಮಾಡ್ತಾ ಜಂಬೂದ್ವೀಪದ ಬಗ್ಗೆ ಹೇಳಿ, ಅಲ್ಲಿ ಬೆವರುವುದಿಲ್ಲ, ದುರ್ಗಂಧ ಇಲ್ಲ, ಓಡಾಡುವ ಜನರಿಗೆ ಮುದಿತನ ಇಲ್ಲ, ಕಣ್ಣು ಕುರುಡಾಗುವುದಿಲ್ಲ, ಕಿವಿ ಕೆಪ್ಪಾಗುವುದಿಲ್ಲ, ಚರ್ಮ ಸುಕ್ಕಾಗುವುದಿಲ್ಲ, ಕೈಕಾಲು ಗಂಟು ನೋವು ಬರಲ್ಲ ಇತ್ಯಾದಿ ಅನೇಕ ವಿಶೇಷ ಸಂಗತಿಗಳನ್ನು ಹೇಳಿ ಸ್ವಚ್ಛ ಮನಸ, ಮನಸ್ಸು ಯಾವತ್ತೂ ಕೆಡುಕಾಗುವುದಿಲ್ಲ ಅಂತಹ ಜನರೇ ಆ ಜಂಬೂದ್ವೀಪ ಇತ್ಯಾದಿ ಮೇಲಿನ ಭಾಗಗಳಲ್ಲೆಲ್ಲ ಭದ್ರಾಶ್ವ, ಕೇತುಮಾಲ ಅನ್ನುವ ಎಲ್ಲ ವಿಧ ವಿಧವಾದ ಪರ್ವತಗಳ ಮಧ್ಯದಲ್ಲಿ ಇಳಾವೃತ ಇದೆ. ಅಲ್ಲೊಂದು ಚೈತ್ರರಥ ಅನ್ನುವಂತಹ ಒಂದು ವನಂ ಚೈತ್ರರಥಂ ಪೂರ್ವೇ ದಕ್ಷಿಣೇ ಗಂಧಮಾದನಂ ವೈಭ್ರಾಜಂ ಪಶ್ಚಿಮೇ ತದ್ವತ್ ಉತ್ತರೇ ನಂದನಂ ಸ್ಮೃತಂ. ಚೈತ್ರರಥ ಅನ್ನುವಂತಹ ಉದ್ಯಾನ, ಇನ್ನೊಂದು ಕಡೆಯಲ್ಲಿ ದಕ್ಷಿಣದ ಭಾಗದಲ್ಲಿ ಗಂಧಮಾದನ ಪರ್ವತ, ವೈಭ್ರಾಜಂ ಪಶ್ಚಿಮೇ ತತ್ತತ್ ತದ್ವತ್ ಉತ್ತರೇ ನಂದನಂ ಸ್ಮೃತಂ. ನಾಲ್ಕು ವನಗಳು, ಗಂಧಮಾದನ ಪರ್ವತದ ಜೊತೆಗೆ ಅದು ಕಾಡು ಹೌದು. ವೈಭ್ರಾಜ ಅಂತ ಪಶ್ಚಿಮದಲ್ಲಿ, ಉತ್ತರದಲ್ಲಿ ನಂದನ ಅಂತ. ಅರುಣೋದಂ ಮಹಾಭದ್ರಂ ಅಸಿತೋದಂ ಸಮಾನಸಂ ಸರಾಂಸ್ಯೇತಾನಿ ಚತ್ವಾರಿ ದೇವಭೋಗ್ಯಾನಿ ಸರ್ವದಾ. ಅರುಣೋದ, ಮಹಾಭದ್ರ, ಅಸಿತೋದ, ಸಮಾನಸ ಅಂತ. ಅದು ಸಮಾನಸಮ್ಮ ಮಾನಸಮ್ಮು, ಮಾನಸ ಅಂತ. ಸಮಾನಸಂ ಅಂದ್ರೆ ಮಾನಸದೊಂದಿಗೆ ಕೂಡಿದ ಪರಿಸರ ಅದಾಗಿದೆ. ಹೀಗೆ ನಾಲ್ಕು ಸರಾಂಸಿ ಉತ್ತಮವಾದ ಸರೋವರಗಳು ಆ ಪರಿಸರದಲ್ಲಿ ದೇವಭೋಗ್ಯಾನಿ, ಮನುಷ್ಯರಿಗೆ ಅದು ಸುಲಭದಲ್ಲಿ ಉಣುವುದಕ್ಕೆ ಅಥವಾ ಅವರ ವ್ಯಕ್ತಿಗತವಾದ ಸಂತೋಷಕ್ಕೆ ಕಾರಣವಾಗುವಂಥದ್ದಲ್ಲ ಅದು. ಅಲ್ಲಿರುವ ಸಾಧುಗಳಿಗೆ, ಸಜ್ಜನರಿಗೆ, ದೇವತೆಗಳಿಗೆ ಭೋಗ್ಯವಾದದ್ದು. ಶೀತಾಂಭಶ್ಚ ಕುಮುಂದಂಚ ಕುರರೀ ಮಾಲ್ಯವಾನ್ಸ್ತಥಾ ವೈಕಂಕ ಪ್ರಮುಖ ಮೇರೋ ಪರ್ವತ ಕೇಸರಾಚಲೋ. ಶೀತಾಂಬ, ಕುಮುಂದ, ಕುರರಿ, ಮಾಲ್ಯವಾನ್ ಮತ್ತು ವೈಕಂಕ ಮೊದಲಾದ ಅನೇಕ ಸ್ವಲ್ಪ ಶಿಖರಗಳು ಎತ್ತರಕ್ಕೆ ಇರುವ ರೀತಿಯ ಮೇರುವಿನ ಪೂರ್ವ ದಿಕ್ಕಿಗೆ ಈ ಇಳಾವೃತದ ಮಧ್ಯಭಾಗದಲ್ಲಿರುವ ಕೇಸರಾಚಲ. ಕೇಸರಾಚಲ ಅಂದ್ರೆ ಭೂಮಿಯನ್ನೇ ಪದ್ಮವನ್ನಾಗಿಟ್ಟುಕೊಂಡ್ರೆ ಈ ಮಧ್ಯದ ಪರ್ವತಗಳು ಕೇಸರದಂತೆ ಕಾಣ್ತಾ ಇವೆ. ಕೇಸರ ಅಂದ್ರೆ ಈ ಹೂವಿನ ಮಧ್ಯದಲ್ಲಿ ಸಣ್ಣ ಕಡ್ಡಿ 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 ಇರುತ್ತೆ, ಅದರಲ್ಲಿ ಪರಾಗಸ್ಪರ್ಶ ಆಗುವುದಕ್ಕೆ ಬೇಕಿರುವ ಅಂದ್ರೆ ಅಂಡಾಣು ಮುಖ್ಯವಾಗಿ ಸಸ್ಯಗಳು ಬೆಳವಣಿಗೆ ಆಗುವುದಕ್ಕೆ ಕಾರಣವಾದದ್ದೇನಿರುತ್ತೋ ಅದು ಗಂಡು ಸಂತಾನಕ್ಕೂ ಸೇರುವ ಹಾಗಿನ ಬೇಕಿರುವ ಸಂಗತಿಗಳೆಲ್ಲ ಸೇರಿರುವಂತೆ ಈ ಪರ್ವತದ ಭಾಗಗಳೆಲ್ಲ ಕಾಣಿಸ್ತಾ ಇವೆ. ತ್ರಿಕೂಟ ಶಿಶಿರಶ್ಚೈವ ಪತಂಗೋ ರುಚಕಸ್ತಥಾ ನಿಷದಾದ್ಯಾ ದಕ್ಷಿಣತಃ ತಸ್ಯ ಕೇಸರ ಪರ್ವತೋ. ತ್ರಿಕೂಟ, ಶಿಶಿರ, ಪತಂಗ, ರುಚಕ ಮತ್ತು ನಿಷಾದ ಇದು ಕೇಸರಗಳ ದಕ್ಷಿಣದ ಭಾಗದಲ್ಲಿ ಇರುವಂಥವುಗಳು. ಕೇಸರಾಚಲ ಶಿಖಿವಾಸಾಹ ಸವೈಡೂರ್ಯಃ ಕಪಿಲೋ ಗಂಧಮಾದನಃ ಜಾರುಧಿ ಪ್ರಮುಖಸ್ತದ್ವತ್ ಪಶ್ಚಿಮೇ ಕೇಸರಾಚಲೋ. ನಾಲ್ಕು ದಿಕ್ಕಿಗೂ ಆ ಭೂಪದ್ಮದ ದಳಗಳಿಗೆ ತಾಗಿಕೊಂಡು ಕೇಸರದ ಗರಿಗಳಿರುವಂತೆ ನಾಲ್ಕು ದಿಕ್ಕುಗಳಿಗೂ ಈ ಕೇಸರಾಚಲದ ಸಂಪರ್ಕವನ್ನ ಹೇಳ್ತಾ ಇದ್ದಾರೆ. ಶಿಖಿವಾಸ, ವೈಡೂರ್ಯ, ಕಪಿಲ, ಗಂಧಮಾದನ, ಜಾರುಧಿ ಇನ್ನು ಇಂಥದ್ದೇ ಮೊದಲಾದ ಅನೇಕ ಪರ್ವತಗಳು ಪಶ್ಚಿಮದ ಕೇಸರ ಪರ್ವತಗಳಾಗಿ ಕಂಗೊಳಿಸ್ತಾ ಇವೆ. ಮೇರೋರಂತರಾಂಗೇಶು ಜಠರಾದಿಷ್ವಸ್ಥಿತಾಃ ಶಂಖಕೂಟೋತ್ತ ಋಷಭೋ ಹಂಸೋ ನಾಗಸ್ತಥಾ ಪರ ಕಾಲಂಜಾದ್ಯಾಃ ಚ ತಥಾ ಉತ್ತರೇ ಕೇಸರಾಚಲೋಃ. ಮೇರು ಅಂದ್ರೆ ಅದು ಇಳಾವೃತದ ಮಧ್ಯದ ಭಾಗದಲ್ಲಿರುವಂಥದ್ದು. ಈ ಮೇರುವಿನ ಮಧ್ಯಭಾಗ ಅಂದ್ರೆ ಇಳಾವೃತದ ಮಧ್ಯಭಾಗದಲ್ಲಿ ಶಂಖಕೂಟ, ಋಷಭ, ಹಂಸ, ನಾಗ, ಕಾಲಂಜ ಮೊದಲಾದ ಪರ್ವತಗಳು ಜಠರದ ಭಾಗದಿಂದ ಉತ್ತರದ ದಿಕ್ಕಿಗೆ ಕಡೆಗೆ ವಾಲಿದಂತೆ ಈ ಕೇಸರಾಚಲಗಳು ಇವೆ.
ಅಂದ್ರೆ ಮುಖ ಉತ್ತರದ ಕಡೆಗಿರುತ್ತೆ ಅಂತ ಅರ್ಥ. ಓ ಮೈತ್ರೇಯರೇ, ಚತುರ್ದಶ ಸಹಸ್ರಾಣಿ ಯೋಜನಾನಾಂ ಮಹಾಪುರಿ ಮೇರೋರುಪರಿ ಮೈತ್ರೇಯ ಬ್ರಹ್ಮಣ ಪ್ರಥಿತಾ ದಿವಿ. ಈ ಮೇರುವಿನ ಎತ್ತರದಲ್ಲಿ ಅಂದ್ರೆ ಅಂತರಿಕ್ಷಕ್ಕೆ ಹೊಂದಿಕೊಂಡಂತೆ 14,000 ಯೋಜನೆಗಳ ಒಂದು ವಿಸ್ತಾರವಾದ ಬ್ರಹ್ಮಪುರಿ ಅಂತ ಒಂದು ಜಾಗ ಇದೆ. ಅದು ಚತುರ್ಮುಖನ ಮನೆ, ಚತುರ್ಮುಖನ ಆಶ್ರಯ ಸ್ಥಾನ. ತಸ್ಯಾ ಸಮಂತತಶ್ಚಾಷ್ಟೌ ದಿಶಾಸು ವಿದಿಶಾಸು ಚ ಇಂದ್ರಾದಿ ಲೋಕಪಾಲಾನಾಂ ಪ್ರಖ್ಯಾತ ಪ್ರವರಾ ಪುರಃ. ಅದರ ದಿಕ್ಕು ವಿದಿಕ್ಕುಗಳಲ್ಲಿ ಇಂದ್ರಾದಿ ಲೋಕಪಾಲಕರ 8 ರಮಣೀಯವಾದ ನಗರಗಳಿವೆ. ಅದು ಅತ್ಯಂತ ಪ್ರಖರವಾದವುಗಳು, ಪ್ರಖ್ಯಾತವಾದವುಗಳು ಮತ್ತು ಶ್ರೇಷ್ಠವಾದವುಗಳು. ಪ್ರವರಾಪುರಃ, ಅದ್ಭುತವಾದ, ನೋಡುವುದಕ್ಕೆ ಕಣ್ತುಂಬಿಕೊಳ್ಳಲು ಸಾಧ್ಯವಾದ ಆಗದಷ್ಟು ಎತ್ತರದ ವೈಶಿಷ್ಟ್ಯಗಳನ್ನು ಹೊಂದಿರುವಂತಹ 8 ಅಪರೂಪದ ನಗರಗಳು ಈ ಪರ್ವತದ 14,000 ಯೋಜನದ ದಿಕ್ಕು ದಿಕ್ಕುಗಳಿಗೆ ವಿದಿಕ್ಕುಗಳಿಗೆ ವ್ಯಾಪಿಸಿಕೊಂಡು ಈ ಪಟ್ಟಣಗಳು ಬೆಳೆದು ನಿಂತಿವೆ. ವಿಷ್ಣುಪಾದ ವಿನಿಷ್ಕ್ರಾಂತ ಪ್ಲಾವಯಿತ್ವೆಂದು ಮಂಡಲಂ ಸಮಂತಾದ್ ಬ್ರಹ್ಮಣ ಪುರ್ಯಾಂ ಗಂಗಾಪತಿತೆ ವೈದಿವಃ. ವಿಷ್ಣುಪಾದದಿಂದ ಹುಟ್ಟಿದ ಗಂಗಾತಾಯಿಯ ಹರಿವು ಚಂದ್ರಮಂಡಲದಿಂದ 4 ದಿಕ್ಕುಗಳಿಗೆ ತಾಗಿ ಆಪ್ಲಾವಿತು.
ಅದು ಈಗಿನ ಚೆನ್ನಾಗಿದ್ದಾಳೆ ಅಂದಕ್ಕೆ.
ತಲೆ ಹಾಕಿದ್ರೆ ಹಾಗಿದ್ರೆ ಎಲ್ಲ ಎದ್ದು ನೋಡ್ಕೊಂಡ್ ಮಾಡ್ಕೋಬೇಕಾಗಿತ್ತು.
ಎಲ್ಲ ವಿಷ್ಣುಪಾದ ಚಂದ್ರಮಂಡಲವನ್ನ ತಾಕಿ ಸಮಂತಾತ್ ಎಲ್ಲ ಕಡೆಗೂ ಪ್ಲಾವಯಿತ್ವ ಒದ್ದೆ ಮಾಡುತ್ತಾ ಪಟ್ಟಣವನ್ನೇ ಜಗತ್ತಿನ ಎಲ್ಲ ಮೂಲಗಳನ್ನು ಶುದ್ಧೀಕರಿಸುತ್ತಾ ಎಲ್ಲ ನದಿ ಮೂಲಗಳಿಗೂ ಸಂಬಂಧಪಡುವಂತೆ ಹರಿದು ಕೊನೆಗೆ ಚತುರ್ಮುಖನ ಪಟ್ಟಣದಲ್ಲಿ ಮೆತ್ತನೆ ಹರಿದು ಬರ್ತಾಳೆ ಗಂಗಾಪತಿತ ವೈದಿವಹ. ಗಂಗೆ ಅಲ್ಲಿಂದ ಬ್ರಹ್ಮಪುರಿಯಲ್ಲಿ ಇಳಿದು ಬರ್ತಾಳೆ. ಸಾ ತತ್ರ ಪತಿತಾ ದಿಕ್ಷು ಚತುರ್ಥ ಪ್ರತಿಪದ್ಯತೆ ಸೀತಾ ಚಾಲಕನಂದಾಚ ಚಕ್ಷುರ್ಭದ್ರಾಚ ವೈಕ್ರಮಾತ್. ನಾಲ್ಕು ದಿಕ್ಕುಗಳಿಗೂ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಅನ್ನುವ ಹಾಗೆ ಸೀತಾ, ಅಲಕನಂದ, ಚಕ್ಷು ಮತ್ತೆ ಭದ್ರ ಅನ್ನುವ 4 ಹೆಸರುಳ್ಳ ಕವಲುಗಳಾಗಿ ಗಂಗೆ ದಿವಿಯಿಂದ ಭುವಿಯತ್ತ ಇಳಿದು ಬರ್ತಾಳೆ. ಪೂರ್ವೇಣ ಚೈಲಾತ್ ಸೀತಾತು ಶೈಲಂ ಚಾತ್ಯಂತರಿಕ್ಷಗ ತತಶ್ಚ ಪೂರ್ವವರ್ಷೇಣ ಭದ್ರಾಶ್ವೇನೈವ ನೇತಿ ಸಾರ್ಣವಂ ತಥೈವಾಕಲನಂದಾಪಿ ದಕ್ಷಿಣೇನೈವ ಭಾರತಂ ಪ್ರಯಾತಿ ಸಾಗರಂ ಭೂತ್ವ ಸಪ್ತಭೇದ ಮಹಾಮುನೇ. ಪೂರ್ವದ ಭಾಗದಿಂದ ಸೀತಾ ಹರಿದು ಬಂದ್ರೆ ಅಂತರಿಕ್ಷ ನೋಡು ಇನ್ನೊಂದು ದಿಕ್ಕಿನಿಂದ ಹರಿದು ಇಳಿತಾಳೆ. ಭದ್ರಾಶ್ವದ ಕಡೆಗೆ, ಅಲ್ಲಿಂದ ಹೋಗಿ ಸಮುದ್ರವನ್ನು ಸೇರ್ತಾಳೆ. ಅಲಕನಂದ ಮಾತ್ರ ದಕ್ಷಿಣದ ದಿಕ್ಕಿಗೆ ಹರಿದು ಭಾರತದ ಸಮಗ್ರ ವರ್ಷದಲ್ಲಿ ಹೆಚ್ಚಿನ ಭಾಗಗಳನ್ನ ಆವರಿಸಿಕೊಳ್ಳುತ್ತೆ. 7 ವಿಭಾಗವಾಗಿ ಸಮುದ್ರವನ್ನು ಹೋಗಿ ಸೇರುತ್ತೆ. ಮೊದಲು ಎಲ್ಲ ಕಡೆಯಿಂದ ಸೇರಿ ಒಂದಾಗತ್ತೆ. ನೆಲದಲ್ಲಿ ಹರಿತಾ ಹರಿತಾ ಕವಲು ಕವಲುಗಳಾಗಿ 7 ಕವಲುಗಳಲ್ಲಿ ಗಂಗೆ ಸಮುದ್ರವನ್ನು ಹೋಗಿ ಕೊನೆಗೆ ಸೇರುತ್ತೆ. ಚಕ್ಷುಶ್ಚ ಪಶ್ಚಿಮಗಿರೀನ್ ಅತೀತ್ಯ ಸಕಲಾನ್ ತಥಾ ಪಶ್ಚಿಮಂ ಕೇತುಮಾಲಾಖ್ಯಂ ವರ್ಷಂ ಗತ್ವೈವ ಸಾಗರಂ. ಚಕ್ಷು ಅನ್ನುವ ಪಶ್ಚಿಮ ಭಾಗದ ಗಿರಿಯನ್ನ ತಾಗಿಕೊಂಡು ಕೇತುಮಾಲ ಅನ್ನುವ ಪರ್ವತ ಏನಿದೆ ಅಲ್ಲಿಂದ ಹೋಗಿ ಚಕ್ಷು ಅನ್ನುವ ನದಿ ಭಾಗ ಸಮುದ್ರವನ್ನು ಸೇರ್ತಾಳೆ. ಅಂದ್ರೆ ಪಾಕಿಸ್ತಾನ, ಅಫ್ಘಾನಿಸ್ತಾನ ಆ ಭಾಗದ ಕಡೆಗೆ ಹರಿದು ಪಶ್ಚಿಮದ ಸಮುದ್ರವನ್ನು ಸೇರುತ್ತೆ ಕೇತುಮಾಲದಿಂದ ಹರಿದು. ಭದ್ರಾ ತತ್ತೋತ್ತರ ಗಿರೀನ್ ಉತ್ತರಾಂಶ ತಥಾ ಕುರೂನ್. ಭದ್ರಾ ಅನ್ನುವ ನದಿ ಒಟ್ಟು ಸೀತಾ, ಅಲಕನಂದ, ಭದ್ರಾ ಮತ್ತು ಚಕ್ಷು. ಚಕ್ಷು ಪಶ್ಚಿಮಕ್ಕೆ ಹರಿದ್ರೆ, ಸೀತಾ ಪೂರ್ವಕ್ಕೆ ಹರಿದ್ರೆ, ಉತ್ತರಕ್ಕೆ ಅಲಕನ್ ಅಲ್ಲ, ಉತ್ತರಕ್ಕೆ ಭದ್ರಾ ಹರಿದ್ರೆ ದಕ್ಷಿಣಕ್ಕೆ ಅಲಕನಂದ ಹರಿದು ಬರ್ತಾಳೆ. ಹೀಗೆ ಹರಿದು ಬಂದಂತಹ 4 ಜನ ಗಂಗೆಯ ಉಪವಿಭಾಗಗಳು ಜಗತ್ತಿನ ಎಲ್ಲವನ್ನೂ ಕೂಡ ಶುದ್ಧೀಕರಿಸುವ ಕಾರ್ಯದಲ್ಲಿ ತೊಡಗ್ತಾಳೆ. ಭದ್ರಾ ತದೋತ್ತರಗಿರಿ ಉತ್ತರಾಂತ ಕುರು ಕುರು ದೇಶವನ್ನ ಭದ್ರಾ ಸೇರ್ತಾಳೆ. ಕೊನೆಗೆ ಅಲ್ಲಿಂದ ಅಂಬೋಧಿಂ ಸಮುದ್ರವನ್ನ ಸಮಭ್ಯೈತಿ ಸೇರ್ತಾಳೆ. ಆ ನೀಲ ನಿಷದಾಧ್ಯಾನ ಮಾಲ್ಯವಾದ್ ಗಂಧಮಾದನೌ ತಯೋರ್ಮಧ್ಯಗತೋ ಮೇರುಃ ಕರ್ಣಿಕಾಕಾರ ಸಂಸ್ಥಿತಃ. ಮಾಲ್ಯವಾನ್ ಗಂಧಮಾದನ ಪರ್ವತ ಉತ್ತರ ಮತ್ತು ದಕ್ಷಿಣದ ನೀಲಾಚಲ ಮತ್ತು ನಿಷಧ ಪರ್ವತದ ವ್ಯಾಪ್ತಿಯಲ್ಲಿ ಬಂದಿದೆ. ಆ ಎರಡು ಮಹಾಪರ್ವತಗಳ ನಡುವಿನಲ್ಲಿ ಇಡೀ ಅಷ್ಟು ಮೇರು ಪರ್ವತದ ವ್ಯಾಪ್ತಿ ಕರ್ಣಿಕಾರದಂತೆ ವ್ಯಾಪಿಸಿಕೊಂಡು ನಿಂತಿದೆ. ಮೇರು ಪರ್ವತವೇ ಆ ರೀತಿ ಒಂದು ಹೂವಿನ ನಡುವಿನ ಸಣ್ಣ ಎಸಳುಗಳಂತೆ ಎತ್ತರದ ತನಕ ಬೆಳೆದು ಚಿಗುರು ಚಿಗುರಾಗಿ ನಿಂತಿದೆ. ಹೇ ಮೈತ್ರೇಯರೇ, ಭಾರತ ಕೇತುಮಾಲಾಶ್ಚ ಭದ್ರಾಶ್ವ ಕುರವಸ್ತುಥಾ ಪತ್ರಾಣಿ ಲೋಕಪದ್ಮಸ್ಯ ಮರ್ಯಾದಾ ಶೈಲವಾಕ್ಯತಃ. ಭಾರತವೆನ್ನುವಂತಹ ಒಂದು ಸುಂದರವಾದ ಗುರುತು ಸಿಗಲಿಕ್ಕೆ ಬೇಕಿರುವ ಕೇತುಮಾಲ, ಭದ್ರಾಶ್ವ, ಕುರವ ಮತ್ತು ಅನೇಕ ಪರ್ವತಗಳು ಪತ್ರಗಳಂತೆ ಕುರುವರ್ಷ, ಭದ್ರಾಶ್ವ, ಲೋಕಪಾಲದ ಪತ್ತಣಗಳಾಗಿ ಸಮಾನವಾಗಿ ಎದ್ದು ನಿಂತಿವೆ. ಅಂದ್ರೆ ಎಲ್ಲವೂ ಕೂಡ ಈಗ ಭಾರತ ಈ ಕಡೆ ಬಂತು, ಕೇತುಮಾಲ, ಭದ್ರಾಶ್ವ, ಕುರವ ಪೂರ್ವ ಪಶ್ಚಿಮೋತ್ತರ ಕಡೆಗೆ ಹೋಯ್ತು, ದಕ್ಷಿಣ ನಾವು ಭಾರತದಲ್ಲಿರುವಂಥದ್ದು. ಹೀಗೆ ನಾಲ್ಕು ಭಾಗಗಳಲ್ಲಿ ಜಗತ್ತು ವಿಭಾಗಗೊಂಡಿದೆ ಅನ್ನೋದನ್ನು ಹೇಳಿ ಮತ್ತೆ ಮುಂದೆ ಈ ಪರ್ವತಗಳ ವಿವರಗಳನ್ನು ಮತ್ತಷ್ಟು ಬಿಡಿಸ್ತಾರೆ. ನಾಳೆಯ ಚಿಂತನೆಯಲ್ಲಿ ಅದರ ಮುಂದಿನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀಕೃಷ್ಣ ಅರ್ಪಣಮಸ್ತು. ಹರಿ ಓಂ.